ನಮಸ್ಕಾರ ಫ್ರೆಂಡ್ಸ್, ಕನ್ನಡದ ಸ್ಫೂರ್ತಿ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಕನ್ನಡದ 10 ಹಂತಗಳ ಅಕ್ಷರಗಳನ್ನು ಪರಿಚಯ ಮಾಡಿಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಕನ್ನಡದ ಅಕ್ಷರಗಳ ಕಲಿಕೆಗೆ ಭಾಳ ಸ್ಫೂರ್ತಿದಾಯಕವಾಗುತ್ತದೆ ಅಂತ ಭಾವಿಸ್ತೇನೆ. ರ, ಗ, ಸ, the, ಅ, ಜ, ವ, ಮ, ಬ, ನ, ಪ, ಯ, ಉ, ಡ, ಟ, ಚ, ಲ, ಶ, ಇ, ಉ, ಕ, ಎ, ಏ, ಇ, ಆ, ತ, ಳ, ಓ, ಔ, ಹ, ಶ, I, ರು, ಣ, ಛ, ಉ, ಧ, ಥ, ಢ, ಭ, ಠ, ಘ, ಫ, ಝ, ಖ, ಅಂ, ಅಹ, ಞ, ಇನ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.